ಇನ್ನ ನನ್ನ ಹತ್ರ ಮಾತಾಡಿದಂತ ವಿಚಾರ ನನ್ನ ಮೀಡಿಯಾದಲ್ಲಿ ನಾನು ಹೇಳಿದೀನಿ ಹಂಚ್ಕೊಂಡಿದ್ದೀನಿ ಅವ್ರ ಹತ್ರ ಹಣ ಎರಡು ಎರಡು ಕೋಟಿ ತೊಂಬತ್ ಮೂರು ಲಕ್ಷ ಆಗಿ ಅದು ಸ್ಟಾಪ್ ಆಗೋಗಿತ್ತು ಹತ್ತು ವರ್ಷ ಆಗಿತ್ತು ಆದ್ರೆ ಸಾಹಿಬ್ರು ಬಂದ ಮೇಲೆ ಒಂಬತ್ ಕೋಟಿ ಬಿಡುಗಡೆ ಮಾಡಿದ್ರು ಆ ಒಂಬತ್ತು ಕೋಟಿ ಬಿಡುಗಡೆ ಮಾಡಿ ಇನ್ನ ಅಭಿವೃದ್ಧಿ ಆಗಿ ಕಟ್ತಾ ಇದಾರೆ ಇಂಥವ್ರು ನಮ್ಗೆ ಬೇಕು ಅಂತ ನಾನು ಹೇಳಿದೀನಿ ಈ ಒಂದು ಬಿಟ್ಬಿಟ್ಟು ಸುಧಾಕರ್ ನನಗೆ ಹೇಳಿ ಡ್ರಾಪ್ ಹಾಕುವಂತ ನೆಸಿಟ್ ಅವ್ರಿಗೆ ಏನಿದೆ ಸರ್ ಬಹಳ ಜನ ಹೇಳ್ಬೇಕಂತ ಹೇಳಿದ್ದಾರೆ ಸರ್ ನೆಸಿಟ್ ತರ ನಮ್ಗೆ ದ್ರೋಹ ಮಾಡ್ಬೋದನ್ ಸರ್ ಅವ್ನಿಗೆ ಎವಿಡೆನ್ಸ್ ಕರೆಕ್ಟ್ ಆಗಿದ್ರೆ ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ ನಾನೇ ಸಾಕ್ಷಿ ಅಂತ ಹೇಳ್ತೇನೆ ಸಾಕ್ಷಿ ಇದ್ರೆ ಒಂದು ಪ್ರೂಫ್ ಕೊಡ್ಲಿ ಒಂದೇ ಒಂದು ಚಾಲೆಂಜ್ ಮಾಡ್ತೀನಿ ಒಂದು ಪ್ರೂಫ್ ಕೊಟ್ಬಿಡ್ಲಿ ಒಂದ್ ಎವಿಡೆನ್ಸ್ ಕೊಡ್ಲಿ ಬಾಲ ಜನ ಮಾತಾಡೋದಾಗಿರ್ಲಿ ಅವ್ನ ಕಾರಲ್ಲಿ ಬಂದಿರೋದಾಗಿರ್ಲಿ ಸುಧಾಕರ್ ಆದ್ರೆ ಮಾತಾಡೋದಾಗಿರ್ಲಿ ನಾನು ಕಮಿಷನರ್ ಮಾತಾಡೋದಾಗಿರ್ಲಿ ಡಿ ಎಸ್ಪಿ ಮಾತಾಡೋದಾಗಿರ್ಲಿ ಒಂದ್ ಎವಿಡೆನ್ಸ್ ಕೊಟ್ಬಿಟ್ರೆ ಇವತ್ತೇ ನಾನು ರಾಜೀನಾಮಾ ಕೊಟ್ಬಿಡ್ತೀನಿ ನಮ್ಮ ಇದಕ್ಕೆ ನನಗ್ ರಾಜಕೀಯನೇ ಬೇಡ ಇಂಥವ್ರ ಬಗ್ಗೆ ಮಾತಾಡಕ್ಕೆ ನನಗೆ ಬೇಜಾರಾಗುತ್ತೆ ಆದ್ರೂ ಇದು ಸತ್ಯ ಅಲ್ಲ ಅವ್ರು ಮಾಡೋದು ಸತ್ತ ಇಲ್ಲ ಈ ಒಂದು ಚಿಂತಾಮಣಿ ಜನಗಳಿಗೆಲ್ಲ ಹೇಳೋದು ಒಂದೇ ಒಂದು ಮಾತು ಇದನ್ನ ಅಂಬೇಡ್ಕರ್ ಟ್ಯಾಚ್ಯೂ ಅಡ್ಡ ಇಟ್ಕೊಂಡು ಸುಮ್ ಸುಮ್ನೆ ಏನಂದ್ರೆ ರೆಬೆಲ್ ಮಾಡ್ತಾ ಇದಾರೆ ದಯವಿಟ್ಟು ಇಂಥದಕ್ಕೆಲ್ಲ ಯಾರು ಅವಕಾಶ ಕೊಡಬೇಡಿ ನಿಜಾಂಶ ತಿಳ್ಕೊಳ್ಳಿ ನಮ್ಮ ಸುಧಾಕರ್ ರೆಡ್ಡಿ ಅವರು ನಮ್ಮ ಸುಧಾಕರ್ ರೆಡ್ಡಿ ಬಗ್ಗೆ ಮಾತಾಡ್ತಾರೆ ಮೊನ್ನೆ ಬಂದು ವಿಚಾರದಲ್ಲಿ ಸಿಂಗಲ್